ಯಾವ ಊರ್ದು ನಿಮ್ಮದೇನಾ ಹಾಂ ಹಾಂ ಹಾಂ. ಇವರಪ್ಪ ಯಾರು ಹೇಳಿ? ಬಸ್ತಿ ಇದೆ ಅದೇ ಅದೇ. ಓ, ನೀವು ಕರು ಇವ್ರಿಗೆ ಕೊಟ್ರಲ್ಲ? ಚಿಕ್ಕಣ್ಣವ್ರಿಗೆ. ಓಕೆ ಓಕೆ
ಏ ಏ
ಎರಡು ಮನೇಲಿ ಇನ್ನೊಂದು ಇದೆಯಾ? ಎರಡೇನಾ? ಅಣ್ಣ, ಎಷ್ಟೆಲ್ಲಾಗಿದೆ ಇದು?
ಇಲ್ಲ ಸ್ವಾಮಿ, ಅಲ್ಲೇ ಇಲ್ಲ.
ಇನ್ನಲ್ಲಿಲ್ಲ?
ಇಲ್ಲ, ಅಲ್ಲಿಲ್ಲ.
ಹಾಂ ಹಾಂ.
ಇನ್ನೂ ಅಲ್ಲಿಲ್ಲ.
ಕ್ರಾಸಿಂಗ್ ಮಾಡ್ತಾ ಇದ್ದೀರಾ?
ಹಾಂ ಮಾಡ್ತಾಯಿವಿ
ಮಾಡ್ತಾ ಇದ್ದೀರಾ? ಹಾಂ, ಬಸ್ತಿ ಓರಿ ಇದು ಅಂತಂದರು. ಭಾಳ ಹೆಸರುವಾಸಿ ಅದು ಹಾಂ ಅದೇ ಅದೇ.
ಹಾಂ ಹಾಂ ಬಸ್ ಹಾಂ ಬಸ್ತಿವರೆಗೆ ಹ್ಞೂ ಬಸ್ತಿ ಬೋರಿ
ಹಾಂ, ಅಲ್ಲ, ಅದ್ರ ಮಗ.
ಹಾಂ, ಏ ಸುಮ್ಮೀರಪ್ಪ, ಸುಮ್ಮನಿರ, ಸುಮ್ಮನಿರ್ಬೇಕು.
ಏನು ವ್ಯಾಪಾರ ಏನು ಹೇಳ್ತೀರಣ್ಣ ಯಾರು ಕೇಳಿದ್ರೆ?
ಸ್ವಾಮಿ, ನಾವು ಯಾರಿಗೂ ವ್ಯಾಪಾರನೇ ಹೇಳಿಲ್ಲ.
ಹಾಂ.
ನಾವು ಕೊಡೋದಿಲ್ಲ.
ಪ್ರದರ್ಶನ ಮಾತ್ರ.
ಹಾಂ ಹಾಂ ಏನೋ ಇದೊಂದು ಕಲೆ.
ಹಾಂ.
ಕಲೆಗೆ ಬಂದೀವಿ.
ಹೌದೌದು ನೀವು ಸಿದ್ಧಗಂಗೆ ಬರ್ತೀರಾ ಇಲ್ಲಿ ಎಲ್ಲ ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ ಹಾಂ ಹಾಂ, ಎಲ್ಲ ಜಾತ್ರೆಗೂ ಬರ್ತೀವಿ. ಆದರೆ ಬ ವ್ಯಾಪಾರಕ್ಕಂತೂ ನಾವು ಕೊಡ ಕೊಡೋಕ್ಕೇನು ಬಂದಿಲ್ಲ ಸುಮ್ಮನಿರಪ್ಪ.
ಅದೇ ಅದೇ ಚೆನ್ನಾಗಿದೆ ಹೇಳಿ, ಭಾಳ ಚೆನ್ನಾಗಿದೆ.
ಕೊಡೋಕ್ಕೇನು ಹಾಂ
ಅದು ಯಾವುದು ಕೊಡಲ್ಲ ಹಾಂ ನೀವು ಬೇಕಲ್ಲ ನಿಮಗೆ.
ಯಾವುದು ಕೊಡಲ್ಲ. ಹಾಂ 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 ಯಾವುದು ಹಾಂ ಇವಾಗ ಇಂಥ ಬದುಕು ನಮಗೆ ಸಿಕ್ಬೇಕಲ್ಲ.
ಯಾವಾಗ ಎರಡು ಮೂರು ಇದ್ದೇ ಇರ್ತದೆ ನಿಮ್ಮ ಮನೇಲಿ. ಹೌದೌದು, ಕರೆಕ್ಟ್.
ಯಾರಿಂದಲೇ ಸಿಗ್ಬೇಕು ಹಾಂ ಹಂಗೆ
ನಿಮ್ಮ ಹೆಸರು ನಾಗರಾಜು ಅಲ್ವಾ?
ನಾಗರಾಜು.
ಅದೇ ಫೋನ್ ಮಾಡಿದ್ದೆ ನಿಮಗೆ. ಇದೆಷ್ಟಲ್ಲು?
ಇಲ್ಲ ಸ್ವಾಮಿ, ಅದು ಅಲ್ಲಿಲ್ಲ.
ಇದು ಅಲ್ಲಾಗಿಲ್ಲ.
ಅದು ಅಲ್ಲಿಲ್ಲ.
ಅದು ಇನ್ನೂ ಸಾನ ದಿನ ಬೇಕು ಅದಕ್ಕೆ.
ಇದು ಅಲ್ಲಾಗಿಲ್ಲ.
ಇದೇನೋ ಒಂದು ಎರಡು ತಿಂಗಳಲ್ಲಿ ಆಗ್ಬೋದು.
ಹಾಂ.
ಅದು ಇನ್ನೂ ಸಾನ ದಿನ ಬೇಕು ಸರ್.
ಅದೇ ಅದೇ.
ಅದಿನ್ನೂ ಎರಡು ವರ್ಷನೇ ತುಂಬಿಲ್ಲ.
ಹೌದಾ?
ಹಾಂ.
ಓ, ಅದೇ ಹೆಂಗಿದೆ ನೋಡ್ರಿ ಎರಡು ವರ್ಷ ಹಾಂ, ಚೆನ್ನಾಗಿದೆ, ಭಾಳ ಹೆಸರುವಾಸಿ ನೀವು.
ಹಾಂ ಇನ್ನೂ ಎರಡು ವರ್ಷನೇ ತುಂಬಿಲ್ಲ. ಏನೋ.
ಹಾಂ ಹುಳಿ ಚಿಕ್ಕಣ್ಣರು ಅಂದರೆ ಹಳ್ಳಿಕಾರು ಉಳಿಸೋದ್ರಲ್ಲಿ ನೀವು ಅಗ್ರಗಣ್ಯರು.
ಹಾಂ ಹಾಂ ಏನೋ ನಾವು ಆದಷ್ಟು ಕಾಸು ಮಾಡ್ತಾಯಿವಿ ಸ್ವಾಮಿ.
ಹಾಂ. ಹೌದೌದು.
ಹಾಂ.
ನೀವು ಪರಂಪರೆ ಉಳಿಸ್ಕೊಳ್ಲಿಕ್ಕೆ ಆ, ಕಷ್ಟಪಟ್ಟು ಪ್ರಯತ್ನ ಪಡ್ತಾ ಇದ್ದೀರಲ್ಲ ಹೌದೌದು.
ಹಾಂ. ಹಾಂ ಹೌದು ಸರ್. ಹಾಂ
ನಿಮ್ಮ ಮಕ್ಕಳು ಕೂಡ ಅಷ್ಟೇ ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲ.
ಹಾಂ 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 ಹಾಂ.
ಹಾಂ, ನಾಗರಾಜು ಅವ್ರಿಗೆ ಅವ್ರಿಗೆಲ್ಲ. ಹಾಂ.
ಮಗಳಿಗೆ ಎಷ್ಟು ಹುಡುಗರು ಬಿಡತ್ತೆ ಹೆಣ್ಮಕ್ಳಿಲ್ಲ ಮಗ್ಗೊಂದು ಗಂಡ ಆಗ್ಬೇಕು.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಹನುಮಯ್ಯ ಕೋಲೂರು ಹಾಂ, ಕೋಲೂರು ಹಾಂ.
ಹನುಮಯ್ಯ ಅವರೇ, ಊರ ಹೆಸರು? ಕೋಲೂರು ಹತ್ರನಾ ಕೋಲೂರು. ದೊಡ್ಡಾಲ್ಮರ ಹತ್ರನಾ?
ಹಾಂ.
ತಾವರೆಕೆರೆ.
ಹಾಂ ತಾವರೆಕೆರೆ ಹೋಬ್ಳಿ ಹಾಂ.
ಹೋಬಳಿ ಹಾಂ ಯಾವ ಕಾಲದಿಂದ ನೀವು ಇದು ಹೋರಿ ಕಟ್ಟೋದು?
ಹಾಂ, ಕೊಡ್ತಾಯಿದ್ದೀವಿ ಸ್ವಾಮಿ.
ಹೌದಾ?
ಹಾಲಿನ ಮೂವತ್ತು ವರ್ಷದ ಮೇಲೆ ಕಟ್ತೀವಿ.
ಮೂವತ್ತೊಂದು ಮೇಲೇ. ಹಾಂ, ಒಂದು ಹೊಸಗೇನು ಚಾರ್ಜು?
ಐನೂರು ರೂಪಾಯಿ.
ಐನೂರು ರೂಪಾಯಿ. ಅದೇ. ಇದು ಎಷ್ಟಲ್ಲಣ್ಣ?
ನಾಲ್ಕಲ್ಲು.
ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಒಂದೂವರೆ ಹಾಂ
ಒಂದೂವರೆ ಹೇಳ್ತೀರಾ? ಹಾಂ ಇದು ಕೊಟ್ಟರೆ ಮತ್ತೆ ನಿಮಗೆ ಬೇಕಲ್ಲ?
ತಗೊತೀವಿ ಯಾವನ ಸಣ್ಣರ.
ಆ ಕರುಗಳು ತೊಗೊಂಡು ಮತ್ತೆ ಅದನ್ನು ಬೆಳೆಸ್ಕೊತೀರಾ? ಹಾಂ, ಚೆನ್ನಾಗಿದೆ. ನಿಮ್ಮದು ಮೊಬೈಲ್ ನಂಬರ್ ಬೇಕಿತ್ತಲ್ಲ?
ಕೊಡ್ತೀನಿ ತಗೋ ಒಂಬತ್ತು ಒಂಬತ್ತು ಒಂದು ಆರು ಆರು ಒಂದು ಏಳು ಒಂದು ನಾಲ್ಕು ಆರು.
ಹೇಳಿ. ಹಾಂ ಆಯ್ತು ಆಯಿತು ನಿಮ್ಮ ಮಗಂದು ಹಾಂ, ಒಂದೇ ಒಂದೇ ಮನೆದು
ನನ್ನ ಮಗಂದು. ಮಗಂದ್ ಬೇರೆ ಅಪ್ಪನ್ ಬೇರೆ ಎಲ್ಲ ಒಂದ್ಕೆ ಬರ್ತದಪ್ಪ. ಹಾಂ.
ನಯಾಜ್ ಅವ್ರದ್ದು. ನಯಾಜ್ ಅಣ್ಣ ಇದ್ದಾರಾ? ಎಲ್ಲಿದ್ದಾರೆ? ಓಕೆ. ಬಿಸಿಲು ಅದಕ್ಕೂ ಪಾಪ. ನಿಮ್ಮ ಹೆಸರು ಹೇಳಿ?
ಗಿರೀಶು.
ಗಿರೀಶ್ ಅಂತನಾ? ಮಂಚನಬೆಲೆ.
ಪಂಚಮಿಲೆ ಮಾಗಡಿ ತಾಲೂಕು.
ಯಾವ ತಾಲೂಕು ಮಂಚನಬೆಲೆ ಯಾವ ತಾಲೂಕು? Magadi ತಾಲೂಕು. ಯಾವಾಗಲೂ ನಿಮ್ಮ ಮನೆಯದು ಬೀಜದವ್ರು ಇರುತ್ತಾ ಹಾಂ, ನಿಮ್ಮ ಅಪ್ಪರ ಹೆಸರು?
ಹಾಂ ಇರ್ತೇವೆ ಇರ್ತೇವೆ ಕರಿಯಪ್ಪ.
ಕರಿಯಪ್ಪರು. ಹಾಂ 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 ಇಲ್ಲಿ ಮ- ಮ- ಮಾರಾಟಕ್ಕಿದೆಯಾ, ವ್ಯಾಪಾರಕ್ಕಿದೆಯಾ?
ಹಾಂ ಮಾರಾಟಕ್ಕೆ ಒಂದು ಹತ್ತು.
ಎಷ್ಟು ಹೇಳ್ತೀರಣ್ಣ? ಒಂದು ಹತ್ತು. ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು. ಅಯ್ಯ ಬಾಯಲ್ಲಿಲ್ಲ.
ಬಾಯಲ್ಲಿ ನೋಡ್ಕೊಂಡು ನೋಡ್ಕೊಳ್ಳಿ ಒಂದ್ಸರಿ ಕರೆಕ್ಟಾಗಿ ಹೇಳಿ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಐದು ಒಂಬತ್ತು ಐದು ಎಂಟು ಮೂರು ಸೊನ್ನೆ.
ಹಾಂ. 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 ಇನ್ನೊಂದು ಸ ಐದು ಎಂಟು ಮೂರು ಎಂಟು ಸೊನ್ನೆ.
ಮೂರು ಎಂಟು ಸೊನ್ನೆ. ಹ್ಞೂ.
ಅಣ್ಣ, ಯಾವ ಊರ್ದಿದು? ಕಬ್ಬೂರು ಅಂತನಾ? ಕಬ್ಬೂರು. ಬಾ ಅಣ್ಣ, ಸ್ವಲ್ಪ ಮುಂದೆ ಬಾ. ನಿಮ್ಮ ಹೆಸರು ಹೇಳಿ?
ಜಯಣ್ಣ ಹ್ಞೂ.
ಜಯಣ್ಣ. ಕಬ್ಬೂರು ಅಂತನಾ?
ಅಬ್ಬೂರು ಅಬ್ಬೂರು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಅಬ್ಬೂರು, ಚನ್ನಪಟ್ಟಣ ತಾಲೂಕು. ಹಾಂ ಹಾಂ. ಯಾವ ಕಾಲದಿಂದ ಕಟ್ಟೋದು ನೀವು ಹೋರಿ ಹೋರಿ ಕಟ್ಟೋದು?
ಹ್ಞೂ ಹಾಂ ಓರಿ ನಾವು ಯಾವಾಗಲೂ ಮಡಗಿರೇ ಇರ್ತೀವಿ ಒಂದೊಂದು ಹ್ಞೂ ಇರ್ತವೆ ಇರ್ತವೆ
ಯಾವಾಗ ಇರುತ್ತೆ ಮನೆಯಲ್ಲಿ ಹಾಂ ಹಾಂ ಹಾಂ. ಒಂದು ಹೊಸಗೆ ಏನು ಚಾರ್ಜ್ ಮಾಡ್ತೀರಣ್ಣ?
ಎತ್ಕೊಳ್ಳಿ, ಐನೂರು ರೂಪಾಯಿ.
ಐನೂರು ರೂಪಾಯಿ.
ಹ್ಞೂ.
ಚೆನ್ನಾಗಿದೆ ಹೋರಿ. ಇದೇನು ಏನು ಹೇಳ್ತೀರಾ ಇದು ವ್ಯಾಪಾರ?
ಇದು ಎರಡೂವರೆ ಲಕ್ಷ ಹೇಳ್ತಾವೆ.
ಹಾಂ, ಒಳ್ಳೆ ತಳಿ ಚೆನ್ನಾಗಿದೆ ಹೇಳ್ರಿ. ನಿಮ್ಮದು ಮೊಬೈಲ್ ನಂಬರ್ ಬೇಕಲ್ಲ, ಹೇಳಿ.
ಹೇಳ ನಿನ್ನ ನಂಬರ್ ಹೇಳ, ನಂಬರ್ ಹೇಳ ನೀನು
Nine double six.
ಅಣ್ಣ, ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಸ್ವಾಮಿ nine double six three eight four nine two nine zero.
ನಿಮ್ಮ ಹೆಸರು?
ಕಾರ್ತಿಕ್ ಅಂತ ಸ್ವಾಮಿ, ಅಬ್ಬೂರು, ಚನ್ನಪಟ್ಟಣ ತಾಲೂಕು ರಾಮನಗರ ಡಿಸ್ಟಿಕ್ಕು.
ಹಾಂ ಹಾಂ.
ಅಬ್ಬೂರು ಗ್ರಾಮ.
ಹಾಂ, ಇದು ಇನ್ನೂ ಎಲ್ಲ ಎಲ್ಲ ಹಾಕಿಲ್ಲಲ್ಲ?
ಇಲ್ಲ ಒಂದು ವರ್ಷ ಒಂದು ವರ್ಷ ಇದು
ಇದು ಯಾವುದು ಅಲ್ಲ ಆಗಿಲ್ಲ ಸ್ವಾಮಿ.
ವರ್ಷ ಹಾಂ ಇದಕ್ಕೇನು ಹೇಳ್ತೀರಾ ರೇಟು ಒಂದು ಹತ್ತು.
ಹನ್ನೆರಡು ತಿಂಗಳು ಹಾಂ ಇದಕ್ಕೆ ಒಂದು ಹತ್ತು ಹೇಳ್ತಾರೆ.
ಅಣ್ಣ ಯಾವ್ದು
ಅಣ್ಣ ಇದು ತಾಳ್ವಾಡಿದು.
ತಾಳ್ವಾಡಿ.
ಹಾಂ
ಹಾಂ ಹಾಂ ನಿಮ್ಮ ಹೆಸರಣ್ಣ?
ಜಗದೀಶ್ ಅನ್ಬಿಟ್ಟಣ
ಜಗದೀಶ್ ಅಂತ ಹಾಂ, ಇವ್ರದೇನಾ?
ಈಗ ನಮ್ಮದು ಬಿಳಿದೈತೆ ಬಿಳಿದೈತಲ್ಲ.
ಹ್ಞೂ, ನಮ್ಮ ತಗೊಳ್ದೆ.
ಇಲ್ಲ ತಗೊಂಡಿದ್ದು ನಾರಾಯಣ ಸ್ವಾಮಿ ಅವರು. ಓಕೆ ಓಕೆ, ಚೆನ್ನಾಗಿದೆ. ಎಷ್ಟಲ್ಲಾಗಿದೆ ಅಣ್ಣ ಇದು?
ಅಣ್ಣ ಈಗ ಎರಡಲ್ಲಿ ಕೆಡಗೈತೆ.
ಹಾಂ ಹಾಂ ಹಾಂ. ನೀವು ಯಾವ ಕಾಲದಿಂದ ಇದು ಸ್ಥಳೀಯ ಅಭಿವೃದ್ಧಿ?
ಅಣ್ಣ ನಾವು ನಮ್ಮ ತಾತ ನಮ್ಮ ಮುತ್ತಾತನ ಕಾಲದಿಂದ ದನ ಕಟ್ತೀವಿ.
ಅವರಿಂದಲೂ ನೀವು ಪರಂಪರೆ ಉಳಿಸ್ಕೊಂಡೇ ಬಂದಿದ್ದೀರಾ ಹಾಂ, ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ
ಪರಂಪರೆ nine seven four double zero four nine eight one six.
Nine eight one six.
Nine eight one six.
Okay ಚೆನ್ನಾಗಿದೆ. ಎಷ್ಟು ಹೇಳ್ತೀರಾ ಇದಕ್ಕೆ?
ಅಣ್ಣ ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ. ಅಣ್ಣ ನಿಮ್ಮದು ಬೇಕಾ? ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಸರ್, ನಾವು ನೋಡೋಣ ಅಂತ ಬಂದಿದ್ದೀವಿ.
ಹಾಂ. ಹಾಂ.
ಏನು ಕೆಲವು ಒಳ್ಳೆ ಕರನು ಸೇರ್ಕೊಂಡವೆ.
ಅದೇ ಚೆನ್ನಾಗಿ ಸೇರ್ಕೊಂಡಿದ್ದಾವೆ.
ಚೆನ್ನಾಗಿ ಸೇರ್ಕೊಂಡವೆ.
ಅದೇ ಅದೇ.
ಅವ್ರಿಗೆ ಅಲ್ಲಿಂದ ಬ- ಬಂದು ನೋಡೋಣ ಎಂಥ ತಳಿ ಹೆಂಗೈತೋ.
ನಿಮ್ಮ ಎರಡು ಇದಾವಲ್ಲ ಅವು?
ಎರಡು ಇದಾವೆ ಈಗ.
ಅದೇ ಅದೇ.
ಮಾರಿದ ಮೇಲೆ ಯಾವ್ದಾನ ಇಲ್ಲಿ ಪರಿಚಯ ಇರೋ ಒಂದು ಇಟ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದು ನೋಡ್ತಾ ಇದೀವಿ ಸರ್ ಈಗ
ಅದೇ ಅದೇ. ಅದೇ ಅದೇ. ಈ ಸರಿ ಚೆನ್ನಾಗಿ ಸೇರಿದೆ.
ಇಲ್ಲ ಸರ್, ಚೆನ್ನಾಗಿ ಸೇರ್ಕೊಂಡಿದೆ ಇರೋದ್ರಲ್ಲಿ ಪರವಾಗಿಲ್ಲ ಕರನು ಒಳ್ಳೆ ಕರ ಅಂದರೆ ಬೆಲೆಗಳು ಜಾಸ್ತಿ ಹೇಳ್ತಾವ್ರೆ.
ಹೌದೌದು ಕರ ಇದ್ದಾವೆ ಹೌದು ಹಾಂ.
ಹೇಳಿದ್ರು ಚಿಂತೆ ಇಲ್ಲ, ಕರ ಒಳ್ಳೆ ಮಾಲ ಐತಿ.
ಒಳ್ಳೆ ಮಾಲಿದೆ.
ಒಳ್ಳೆ ಮಾಲ್ ಇದೆ.
ಅದೇ ಅದೇ.
ಒಳ್ಳೆ ಮಾಲ್ ಇದೆ.
ಹಾಂ. ತಾಳ್ವಾಡಿ ಯಾವ ತಾಲೂಕಲ್ಲಿ? ಮಾಗಡಿ ತಾಲೂಕಾ?
ರಾಮನಗರ ರಾಮನಗರ ತಾಲೂಕು ಮತ್ತು ಜಿಲ್ಲೆ.
ರಾಮನಗರ ತಾಲೂಕು. ಹಾಂ ಹಾಂ ರಾಮನಗರ ತಾಳ್ವಾಡಿ.
ಅಡಿಯೋ ಅಡಿಯಲ್ಲ ನಡಿ ಸರ್
ಹಾಂ ಹಾಂ ಹಾಂ.
ಸುಮ್ಮನಿರ್ತೀಯಾ?
ಭಾಳ ಚುರುಕವನೇ ಭಾಳ ಚುರುಕು.
ಹಾಂ
ಅಣ್ಣ ನಿಮ್ಮ ಹೆಸರು ಹೇಳಿ?
ಶಿವಲಿಂಗಯ್ಯ ಅಂತ ಕೆ ಪಾಲಸಂದ್ರ, ತುಮಕೂರು ತಾಲೂಕು, ಗೂಳೂರು ಹೋಬ್ಳಿ.
ಶಿವಲಿಂಗಯ್ಯರ ಊರು? ಗುಳೂರು ಹತ್ರ ಕೆ ಪಾಲಸಂದ್ರ ಅಂತನಾ ಹಾಂ ಹಾಂ ಇದು ಮನೆ ಹುಟ್ಟಿದ್ದ ತಂದಿದ್ದಾ?
ಹ್ಞೂ ಮನೆ ಆಗ್ಬಿಟ್ಟಿವಿ ಸರ್.
ಮನೆ ಹುಟ್ಟಿದ್ದಾ? ಹಾಂ ಹಾಂ ಹಾಂ. ಬಿತ್ತನೆಗೆ ಆಗುತ್ತೆ ಈಗ?
ಹಾಂ ಬಿಟ್ಟೆ ಹಾಂ
ಬಿತ್ತನೆಗೆ ಅಂತಲೇ ಅಂದ್ಕೊಂಡಿದ್ದೀರಾ? ಹಾಂ. ಎಷ್ಟು ತಿಂಗಳು ಕರ ಇದು?
ಒಂದು ವರ್ಷದ ಮೇಲೆ ಎರಡು ತಿಂಗಳು ಅಷ್ಟೇ.
ಅಷ್ಟೇ ಓಹೋ, ಒಳ್ಳೆ ಬೆಳವಣಿಗೆ ಆಗಿದೆ.
ಹಾಂ ಸರ್.
ಹಾಂ.
ಡೈಲಿ ಒಂದೊಂದು ಲೀಟ್ರ್ ಹಾಲು ಕುಡೀತದೆ.
ಹೌದಾ?
ಹ್ಞೂ
ಹಾಂ.
ಚೆನ್ನಾಗಿದೆ
ಇನ್ನು ಅಲ್ಲಿ ಹಾಕ್ಲಿಕ್ಕೆ ಎಷ್ಟು ದಿನ ಬೇಕು?
ಇನ್ನೂ ಆರು ತಿಂಗಳ ಮೇಲೆ ಬೇಕು.
ಹಾಂ ಹಾಂ ಹಾಂ. ಆಮೇಲೆ ಯಾರನ್ನ ಬಿತ್ತನೆ ಮಾಡಿದ್ರೆ ಮಾಡ್ಕೋಬೋದು.
ಹಾಂ ಬಿತ್ತನೆಗೆ
ಚೆನ್ನಾಗಿದೆ. ಈ ಬಿತ್ತನೆಗೆ ಕೊಡಿ, ಬಿತ್ತನೆಗೆ ಕೊಡಿ ಇದು.
ಹೌದೌದು, ಬಿತ್ತನೆಗೆ ಕೊಡೋದು.
ಹೌದೌದು, ಯಾಕೆಂದರೆ ತಳಿ ಅಭಿವೃದ್ಧಿ ಆಗುತ್ತೆ.
ಹಾಂ ಹೌದು ಹಳ್ಳಿಕಾರ ತಳಿ ಅಭಿವೃದ್ಧಿ ಆಗುತ್ತೆ ಚೆನ್ನಾಗಿ.
ಹಾಂ. ಹೌದು, ಎಲ್ಲರೂ ಎತ್ತು ಎತ್ತು ಮಾಡಿಬಿಟ್ರೆ ತಳಿ ಹೆಂಗೆ ಅಭಿವೃದ್ಧಿ ಆಗ್ಬೇಕು.
ಹಾಂ ಹೌದು
ಚೆನ್ನಾಗಿದೆ ಅಣ್ಣ ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ
nine six two zero five double eight six nine eight.
ಹಾಂ, ಯಾರಾದ್ರು ಬೇಕು ಅಂದರೆ ನಿಮ್ಗೆ ಕರೆ. ಎಷ್ಟು ಹೇಳಿದ್ರಿ ರೇಟು?
ಹಾಂ, ಒಂದು ಹತ್ತು ಹೇಳ್ತಾ ಇದ್ದೆ ಹಾಂ ಸರ್
ಒಂದು ಹೊತ್ತು ಹೇಳ್ತೀರಿ ಯಾರಾದ್ರು ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಸರಿ ಸರ್ ಆಯ್ತು.